Hello everyone, welcome to Preity's Silks. ಹೊಸ ಸ್ಟಾಕ್ಸ್ ಬಂದಿದೆ ಕ್ರೇಪಲ್ಲಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಸೂಪರ್ಬ್ ಆಗಿದೆ ನೋಡಿ. ಪ್ರತಿಯೊಂದು ಒಂದಕ್ಕಿಂತ ಒಂದು ಸೂಪರ್ಬ್ ಕಲರ್ ಕಾಂಬಿನೇಷನ್ಸ್ ವಿಡಿಯೋ ಮಾಡೋದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸಕ್ಕತ್ತಾಗಿದೆ. ಇದೆಲ್ಲ 3D colour combinations. ಏನೇನು ಬಂದಿದೆ ಅಮ್ಮ? 3Dಲಿ ಎಷ್ಟೊಂದು ಬಂದಿದೆ ಅಲ್ಲ?
3D ತುಂಬಾ ಡಿಸೈನ್ಸ್ ಬಂದಿದೆ ಅಂಡ್ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಒಂದೊಂದು ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿದೆ.
ವಾವ್, ಸಖತ್ತಾಗಿದೆ. ಯೆಲ್ಲೋ, ಪೀಚ್, ವೈಟ್, ಪ್ರತಿಯೊಂದು ಸೂಪರ್ಬ್ ಆಗಿದೆ. ಈ ಕಲರ್, ಈ ಡಿಸೈನಲ್ಲಿ, ಈ ಪರ್ಟಿಕ್ಯುಲರ್ ಡಿಸೈನಲ್ಲಿ ತುಂಬಾನೇ ಕಲರ್ಸ್ ಬಂದಿದೆ ನೋಡಿ. ಈಗ ನೀವು ನೋಡ್ತಿರ್ಬೋದು, olive green, bottle green, blue. ಇದೊಂದು ಓಪನ್ ಮಾಡಮ್ಮ, ಸಖತ್ತಾಗಿದೆ. ಆರೆಂಜ್, ವೈಟ್ ನೋಡಿ, ಇದು ಟ್ರೆಂಡಿಂಗ್ ಕಲರ್ ಕಾಂಬಿನೇಷನ್, ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದರಲ್ಲೂ ಕೂಡ ನಿಮ್ಗೆ ಎಷ್ಟೊಂದು ಬಂದಿದೆ ಕಲರ್ಸ್. ಈಗ ಇದೆಲ್ಲ ವಿಡಿಯೋ ಮಾಡಿ ನಿಮಗೆ ಪೋಸ್ಟಿಂಗ್ ಮಾಡ್ತೀವಿ ನಾವು. ಇದರಲ್ಲಿ ತುಂಬಾ ಡಿಫ್ರೆಂಟ್ ಕಲರ್ಸ್ ಬಂದಿದೆ. ಓಕೆ, ಸೊ ನೆಕ್ಸ್ಟ್ಗೆ ಹೋಗೋಣ. ನೆಕ್ಸ್ಟ್ ಇನ್ನೇನಮ್ಮ ಬಂದಿದೆ? Wow, vertical stripes, super hit design ಇದು, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್. ಸೊ ತುಂಬಾ ಯೂನಿಕ್ ಕಲರ್ಸ್ ಬಂದಿದೆ ಇದರಲ್ಲೂ ಕೂಡ. ವಾವ್, ಲ್ಯಾವೆಂಡರ್ ನೋಡಿ, ಸೂಪರ್ಬ್ ಕಲರ್. ಓಕೆ, ಸೊ ಇದರಲ್ಲಿ ಏನಮ್ಮ ಇದೆ? ಇದು 3Dನಾ?
ಬಾರ್ಡರ್ ಲೆಸ್ನಲ್ಲಿ.
ಓಕೆ, ಇದರಲ್ಲೂ ತುಂಬ ಕಲರ್ಸ್ ಬಂದಿದೆ. ಸೊ ಮುಂದೆ ಹೋಗೋಣ. ನೆಕ್ಸ್ಟ್ ಏನಮ್ಮ ಇದೆ?
ಚೆಕ್ಸ್ ಡಿಸೈನ್ ಅಲ್ಲಿ ಬಂದಿದೆ ಮ್ಯಾಮ್, ಸ್ಮಾಲ್ ಬಾರ್ಡರ್ ನಲ್ಲಿ.
ವಾವ್, ಸಖತ್ತಾಗಿದೆ.
ತುಂಬಾ ಕಲರ್ ಕಾಂಬಿನೇಷನ್ಸ್ ಇದೆ.
ಇದರಲ್ಲೂ ಕಲರ್ಸ್ ಬಂದಿದೆ. ಇದೆಲ್ಲ ಜಸ್ಟ್ ಇವಾಗ ಓಪನ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ ನಿಮಗೋಸ್ಕರ. ಸೊ ನಾಳೆ ನಾಡದ್ದೆಲ್ಲ ಬಂದರೆ ನೀವು ಆರಾಮಾಗಿ ಈ ಸ್ಟಾಕ್ಸ್ನ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಇದು ಸಿಂಗಲ್ ಕಲರಲ್ಲಿ ಸ್ಮಾಲ್ ಜರಿ ವೀವಿಂಗ್ಸ್ ಇರೋ ಅಂಥದ್ದು. ಥಿಕ್ನೆಸ್ ಇದೆ ಇದನ್ನು ಎಲ್ಲ, 120 ಗ್ರಾಮ್ ಥಿಕ್ನೆಸ್ ಇರೋಂಥದ್ದು. ಸಖತ್ತಾಗಿದೆ. ನಾನು ಪ್ರೈಸಸ್ ಯಾವುದೋ ಹೇಳ್ತಿಲ್ಲ ಈಗ. ನೀವು ಪ್ರೈಸಸ್ ಬೇಕಿದ್ರೆ ವಾಟ್ಸಪ್ ಮಾಡಿ. ಆ್ಯಂಡ್ ಡಬಲ್ ಲೈನ್ ಚೆಕ್ಸ್, ಇದು ಅಷ್ಟೇ, ಇದರಲ್ಲೂ ಕಲರ್ಸ್ ಬಂದಿದೆ. ಆ್ಯಂಡ್ ಸೂಪರ್ ಹಿಟ್ ಡಿಸೈನ್ 3Dಲಿ ಇದು ಸಖತ್ ಟ್ರೆಂಡಿಂಗಲ್ಲಿದೆ ಈ ಡಿಸೈನ್. ಸೊ ಈ ಡಿಸೈನ್ ಕೂಡ ಸ್ಟಾಕಲ್ಲಿ ಬಂದಿದೆ ಈ ಥರ ನಮ್ಮದು. ನಾವು ಇದನ್ನು 3Dಲಿ ಮಾಡಿಸಿಲ್ಲ, ನಾವು ಇದನ್ನು 2Dಲಿ ಮಾಡಿಸಿದ್ವಿ. ಯಾಕಂದರೆ 2Dಲಿ ತುಂಬಾ ರಿಕ್ವೆಸ್ಟ್ ಬಂತು ನಮಗೆ. ಸೊ ಅದಕ್ಕೋಸ್ಕರ ಇದನ್ನು 2Dಲಿ ಮಾಡಿಸಿದ್ವಿ ನಾವು, 3D ಕಲರ್ಸಲ್ಲಿ ಮಾಡಿಸಿಲ್ಲ. ಸೊ ಈ ಥರ ಎಲ್ಲ ಬಂದಿದೆ. ಇನ್ನು ಡಿಫ್ರೆಂಟ್ ಅಂದರೆ ಈ ಥರ ಬಂದಿದೆ, ಯುನೀಕ್. ಆ್ಯಂಡ್ ಹಾಂ, ಸೊ ಇದು ಅಷ್ಟೇ ಸಖತ್ತು ರಿಕ್ವೆಸ್ಟ್ ಮಾಡಿ ತರಿಸಿರೋ ಅಂಥದ್ದು. ಈ ಡಿಸೈನ್ಸ್ ಕೂಡ ಬಂದಿದೆ. ಸೊ ಇದಲ್ಲದೆ ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ಬಂದಿದೆ ಆ್ಯಕ್ಚುಲಿ. ಸೊ ನಿಮ್ಗೆ ಏನಾರ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಇಲ್ಲ ಅಂದರೆ ನೀವು ಶಾಪಿಗೆ ಬಂದರೆ ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಏನಕ್ಕೆ ವೆಯ್ಟ್ ಮಾಡ್ತಿದ್ದೀರಾ? ಆದಷ್ಟು ಬೇಗ ಬಂದು ಬೇಗ ಪರ್ಚೇಸ್ ಮಾಡಿ. Thank you.